Hi hello my viewers, welcome back to my YouTube channel. So ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಒಂದು ಲೈಕ್ನ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ಬಂದು ಮಂಡೇ ಈವ್ನಿಂಗಿಂದ ಟ್ಯೂಸ್ಡೇವರೆಗೂ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಅಮ್ಮ ಈವ್ನಿಂಗು ಪೂಜೆ ಎಲ್ಲ ಮುಗಿಸ್ಕೊಂಡ್ರು. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ನಾನು ಸ್ವಲ್ಪ ಇಲ್ಲಿ ಬೆಂಡೆಕಾಯಿ ಗೊಜ್ಜುನು ಮತ್ತು ರೈಸ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಸೊ ಇನ್ನೇನು ಪ್ರಿಪ್ರೇಷನ್ ಎಲ್ಲ ಮುಗೀತು. ಊಟ ಎಲ್ಲ ಸ್ವಲ್ಪ ಹೊತ್ತು ಆದಮೇಲೆ ಇವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಅದಾದಮೇಲೆ ನೈಟ್ ನನ್ನ ತಮ್ಮ ಧರ್ಮಸ್ಥಳ ಹೋಗಿತ್ತು. ಸೊ ಇವನ್ನೆಲ್ಲ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ, ಅವನಿಲ್ಲ ಅಂತ ಅಂದ್ಬಿಟ್ಟು ನೈಟ್ ಮಲಗಿದ್ದು ಲೇಟ್ ಆಯಿತು. ಮಾರ್ನಿಂಗ್ ಎದ್ದೇಳೋ ಅಷ್ಟೊತ್ತಿಗೆ ಅಮ್ಮನೇ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿದ್ರು. ಸೊ ನಾನು ಎದ್ದು ನನ್ನ ಡೈಲಿ ರೊಟೀನ್ ಡ್ರಿಂಕ್ನ ಕುಡಿಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಅಡುಗೆ ಮನೆಗೆ ಬಂದು ಸೊ ಇಲ್ಲಿ ನಾನು ಸ್ವಲ್ಪ ನೆಲ್ಲಿಕಾಯಿ ಜ್ಯೂಸನ್ನ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆ ಅವನು ಸ್ವಲ್ಪ ಲೇಟಾಗಿರೋದ್ರಿಂದ ಏನು ಟಿಫನ್ ಮಾಡಬೇಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಸೊ ನೆನ್ನೆ ನೈಟೇ ಅವಲಕ್ಕಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಅದನ್ನೇ ಮಾಡಿಬಿಟ್ರೆ ಅವರು ಸ್ವಲ್ಪ ಹೊರಗಡೆ ಹೋಗೋದಿತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಬಿಸಿನೀರನ್ನ ಕಾಯಿಸ್ಕೊಂಡು ನೆಲ್ಲಿಕಾಯಿ ಜ್ಯೂಸ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಸೈಡ್ ಬೈ ಅದು ಆರೋಗೋ ಅಷ್ಟೊತ್ತಿಗೆ ಸ್ವಲ್ಪ ಅದು ಕೂಲ್ ಆಗಬೇಕು, ಯಾಕಂದರೆ ತುಂಬ ಹಾಟ್ ಅಂದು ಬಿಸಿ ಇರುತ್ತೆ, ಕುಡಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಕೂಲ್ ಮಾಡೋಕೆ ಇಟ್ಬಿಟ್ಟು ಇಲ್ಲಿ ನಾನು ಅವಲಕ್ಕಿ ಎಲ್ಲ ತೊಳೆದು ಅದನ್ನು ಸ್ವಲ್ಪ ಎಲ್ಲ ನೀಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಅಮ್ಮ ಮಾರ್ನಿಂಗ್ ಅವರು ಪೂಜೆನ ಮುಗಿಸಿದ್ರು. ಪೂಜೆ ಮುಗಿಸ್ಕೊಂಡು ಅವರೆಲ್ಲ ಹೊರಡಬೇಕಿತ್ತು ಅಂಥೇಳಿ ಸೊ ಬೇಗನೆ ಎದ್ದು ಎಲ್ಲ ಕೆಲಸನ ಮುಗಿಸ್ಕೊಂಡು ಅವರೇ ಪೂಜೆ ಎಲ್ಲ ಮಾಡಿಕೊಂಡು ರೆಡಿ ಎಲ್ಲ ಆಗ್ತಿದ್ರು. ಸೊ ನಾನು ಎದ್ಬಿಟ್ಟು ಇನ್ನೇನು ಕೆಲಸ ಇರಲಿಲ್ಲ ನನಗೆ. ಸೊ ಅದಕ್ಕೆ ನಾನೇನು ಮಾಡಿದೆ, ಆಯಿತು ನೀವು ಹೋಗೋಷ್ಟೊತ್ತಿಗೆ ನಾನು ಇಲ್ಲಿ ಟಿಫನ್ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಅವಲಕ್ಕಿ ಎಲ್ಲ ಕ್ಲೀನ್ ಮಾಡ್ಕೊಂಡಿರೋದನ್ನ ಅದನ್ನು ಒಂದು ಎರಡು ಸರಿ ತೊಳ್ಕೊಂಬಿಡೋಣ ಅಂತೇಳಿ ಇಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಅವಲಕ್ಕಿ ಎಲ್ಲ ಕ್ಲೀನ್ ಆಯಿತು. ಅದಾದಮೇಲೆ ಅದಕ್ಕೆ ಏನೇನು ಬೇಕೋ ಇಂಗ್ರೀಡಿಯೆಂಟ್ಸ್ನ ಎಲ್ಲ ಒನ್ ಬೈ ಒನ್ ಎಲ್ಲ ಕಟ್ ಮಾಡ್ಕೊಂಬಿಟ್ರೆ ಸೊ ಅದಾದಮೇಲೆ ನನಗೆ ಒಗ್ಗರಣೆ ಹಾಕೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಏನೂ ಇಲ್ಲ, ಆನಿಯನ್ನು, ಮೆಣಸಿನ್ಕಾಯಿ, ಒಂದೆರಡು ಟೊಮೆಟೊ ಮತ್ತು ಲೆಮೆನ್ನು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಸ್ವಲ್ಪ ಕಾಯಿ ತುರಿ ಅಷ್ಟೇ, ಇದಕ್ಕಿನ್ನೇನೂ ಇಲ್ಲ. ಸೊ ಇದನ್ನು ಸೈಡ್ ಬೈ ಸೈಡ್ ಪ್ರಿಪ್ರೇಷನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಆನಿಯನ್ನೆಲ್ಲ ಕಟ್ ಮಾಡಿ ಇಟ್ಕೊಂಬಿಟ್ರೆ ನನಗೆ ಬೇಗ ಬೇಗ ಕೆಲಸ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಆನಿಯನ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ ನಾನು.
ಸೊ ಹೆಣ್ಮಕ್ಳು ಏನೇ ಕೆಲಸ ಮಾಡದೆ ಮನೇಲಿ ಖಾಲಿ ಕೂತ್ಕೊಳ್ಳೋದು ಅಂದರೆ ತುಂಬ ಇರಿಟೇಷನ್ ಆಗುತ್ತೆ. ಯಾಕಂತಂದರೆ ನಮಗಿರೋ ಕೆಲಸನೂ ಮಾಡೋಕ್ಕೆ ಕಂಫರ್ಟಬಲ್ ಆಗ್ತಿಲ್ಲ ಈಗ ನನಗೆ. ಅಮ್ಮಂದು ಬಂದು ಪ್ರಾಪರ್ಟಿ ಕೇಸ್ ಇರೋದ್ರಿಂದ ಅವರು ಎನಿ ಟೈಮ್ ಹೊರಗಡೆನೇ ಇರ್ತಾರೆ. ಇಲ್ಲಿ ನಾನು ಅಜ್ಜಿನ ನೋಡ್ಕೋಬೇಕು, ಸೊ ಮನೇನ ಮೇಂಟೈನ್ ಮಾಡ್ಕೊಬೇಕು. ನನಗೂ ನಾನು ಕೆಲಸ ಮಾಡೋಕ್ಕಂತೂ ಆಗ್ತಿಲ್ಲ. ಆಶ್ರಮದ ಕಡೆ ಅಂತೂ ನಾನು ಈ ನಡುವೆ ಗಮನನೇ ಹರ್ಸೋಕ್ಕಾಗ್ತಿಲ್ಲ. ಸೊ ಹೇಳಬೇಕು ಅಂತಂದರೆ ನನ್ನ ಬ್ರದರ್ಗೆ ತುಂಬ ಅಂದರೆ thanks ಹೇಳಬೇಕು ಅವರಿಗೆ. ಯಾಕಂತಂದರೆ ನಾನು ಈ ನಡುವೆ ಆಶ್ರಮದ ಕಡೆ ವಿಸಿಟ್ ಹಾಕೋದೇ ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ಮನೇಲೂ ನನ್ನದೇ ಆದಂಥ ಟೆನ್ಷನೆಲ್ಲ ಇರುತ್ತೆ. ಆಮೇಲೆ ಮನೇಲಿ ಅಜ್ಜಿ ನೋಡ್ಕೋಬೇಕು, ಮತ್ತು ಮನೆ ಕೆಲಸ ಅಂತ ಹೇಳ್ಬಿಟ್ಟು ನನ್ನ ಕೆಲಸ ಅಂತ ಹೇಳ್ಬಿಟ್ಟು ನಾನು ಈ ನಡುವೆ ಆಶ್ರಮದ ಕಡೆ ಹೋಗೋದೇ ಬಿಟ್ಬಿಟ್ಟಿದ್ದೀನಿ. ಈಗಿನ ಕಾಲದಲ್ಲಿ ಹೋಗಿಲ್ಲ ಅಂತಂದರೆ ಅವ್ರು ಬಂದಿಲ್ಲ ಬಿಡು, ಅವ್ರಿಗೇನು ಪಾರ್ಟ್ನರ್ಶಿಪ್ ಕೊಡೋದು ಮತ್ತು ಅವ್ರಿಗೇನು ವ್ಯಾಲ್ಯೂಸ್ ಕೊಡೋದು ಅಂತ ಇರುತ್ತೆ. ಬಟ್ ಆದರೆ ಅವ್ರು ಆ ಥರ ಅಲ್ಲವೇ ಅಲ್ಲ. ಹೇಳಬೇಕು ಅಂತಂದರೆ ನಾನು ಅಲ್ಲಿಲ್ಲ ಅಂತಂದ್ರೂ ಅವರೇ ಎಲ್ಲ ಕೆಲಸ ಮಾಡ್ತಾರೆ. ಬಟ್ ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ನನಗೆ ಕೊಡ್ತಾರೆ. ಇದ್ರ ಬಗ್ಗೆ ನಂಗೆ ತುಂಬ ಅಂದರೆ ತುಂಬಾ ಖುಷಿ ಇದೆ. ಸೊ ಇಲ್ಲಿ ಎಲ್ಲ ಹೆಚ್ಚಿಟ್ಟಿದ್ದಾಯಿತು. ಇಲ್ಲಿ ಬಂದು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡು ನಾನು ಡ್ರಿಂಕ್ಸ್ ಎಲ್ಲ ಕುಡಿದ್ಬಿಟ್ಟು ಇನ್ನೇನು ಕೆಲಸ ಇರಲಿಲ್ಲ ಅಲ್ಲ, ಸೊ ಅವನ ಜೊತೆಗೆ ಸ್ವಲ್ಪ ಹೊತ್ತು ಆಟಾಡೋಣ ಅಂಥೇಳಿ ಆಟಾಡಿಕೊಂಡು ಅಷ್ಟೊತ್ತಿಗೆ ನನ್ನ ತರಲೆ ಪಾಪು ಕಾಲ್ ಮಾಡಿದ್ಲು. ಅವಳ ಜೊತೆನೂ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ಅದಾದ ಮೇಲೆ ನಾನು ರಿಟರ್ನ್ ಒಳಗಡೆ ಹೋಗೋಷ್ಟೊತ್ತಿಗೆ ಇವನಿಗೆ ಹೊಟ್ಟೆ ಹಶ್ವಾಗಿತ್ತು ಏನೋ ಗೊತ್ತಿಲ್ಲ, ನಂಗೆ ಒಳಗಡೆ ಹೋಗೋಕ್ಕೆ ಬಿಡ್ತಿಲ್ಲ ನೋಡಿ ಇವನು ಎಷ್ಟು ಹಿಂಸೆ ಕೊಡ್ತಿದ್ದಾನೆ ಅಂತ. ನಿಮ್ಮ ಮನೇಲೂ ಯಾವುದಾದ್ರೂ ನಾಯಿ ಹಿಂಗೆ ಹಿಂಸೆ ಕೊಡ್ತಿದೆಯಾ? ಕಮೆಂಟ್ ಮಾಡಿ. ಆ್ಯಂಡ್ ನಾನು ಬಂದೆ ರಿಟರ್ನ್ ಅಡುಗೆ ಮನೆಗೆ ಬಂದು ಅವರಿಗೆಲ್ಲ ಪ್ರಿಪ್ರೇಷನ್ ಮಾಡಿಕೊಟ್ಬಿಡೋಣ, ನಾನು ಸ್ವಲ್ಪ ಆಮೇಲೆ ನಾನು ಸ್ವಲ್ಪ ಫ್ರೀ ಆಗಿಬಿಡ್ತೀನಿ, ಇನ್ನೇನು ಕೆಲಸ ಇರಲ್ಲ ಅಂತ ಹೇಳ್ಬಿಟ್ಟು, ಇಲ್ಲ ಅವರಿಗೆ ಅವಲಕ್ಕಿ ಒಗ್ಗರಣೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅವಲಕ್ಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ.
ಸೊ ಇನ್ನೇನು ಇಲ್ಲಿ ಅವಲಕ್ಕಿ ರೆಡಿ ಆಗ್ತಾ ಬಂತು. ಅದು ಸ್ವಲ್ಪ ಡ್ರೈ ಆಗಿಬಿಟ್ಟಿತ್ತು. ಸೊ ಸ್ವಲ್ಪ ತಪ್ಪಲೆಯಿಂದ ಬಿಡಿಸ್ಕೊಳ್ಳೋದೇ ಕಷ್ಟ ಆಗಿತ್ತು. ನಾನು ಜಸ್ಟ್ ಎಲ್ಲರ ಥರ ನೆನೆಸೋದಿಲ್ಲ, ತೊಳೆದ್ಬಿಟ್ಟು ಫುಲ್ಲೆಲ್ಲ ನೀರೆಲ್ಲ ಬಗ್ಗಿಸಿ ಸೊ ಅದೇ ನೀರಿನಲ್ಲಿ ಸೋಕ್ ಮಾಡ್ತೀನಿ ಅಷ್ಟೇ. ಅದರಲ್ಲೇ ನೆನ್ಕೊಂಡಿರುತ್ತೆ, ಜಾಸ್ತಿ ನೀರು ಹಾಕಿ ನೆನೆಸೋಂಥ ಅವಶ್ಯಕತೆ ಇರಲ್ಲ. ಯಾಕಂದರೆ ನನಗೆ ಅವ್ರು ನಮ್ಮ ಅಜ್ಜಿಗೆ ಆ್ಯಂಡ್ ಮಮ್ಮಿ, ಅಜ್ಜಿಗಾದರೆ ಓಕೆ, ಸ್ವಲ್ಪ ಸಾಫ್ಟಾಗಿರೋದು ತಿಂತಾರೆ, ಬಟ್ ನಮಗೆ ಸಾಫ್ಟಾಗಿರೋದು ಇಷ್ಟ ಆಗಲ್ಲ ಅಂತೇಳ್ಬಿಟ್ಟು ಹಾಗೆ ಡ್ರೈ ಆಗಿಯೇ ಸೋಕ್ ಮಾಡಿಟ್ಟಿದ್ದೆ. ತುಂಬ ಚೆನ್ನಾಗಾಗಿತ್ತು. ಸೊ ಫಸ್ಟು ನಮ್ಮ ಮನೇಲಿ ಏನೇ ಮಾಡಿದ್ರೂ ಅವರಿಗೆ ಟೈಮ್ ಕರೆಕ್ಟಾಗಿ ನಾನು ಕೊಟ್ಬಿಡ್ತೀನಿ. ಯಾಕಂತಂದರೆ ಏಜ್ ಆಗಿದೆ, ಅವ್ರಿಗೆ ಜಾಸ್ತಿ ಹಸ್ಕೊಂಡಿರೋಕ್ಕಾಗಲ್ಲ. ಒಂದೊಂದು ಟೈಮ್ ಏನೂ ಮಾಡೋಕ್ಕಾಗಲ್ಲ. ಒಂದು 11, 11:30, 12 o'clock ಆಗಿಬಿಡುತ್ತೆ ನಾನು ಏನಾದರೂ ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾಗ. ಪಾಪ ಏನೂ ಅನ್ನೋದೇ ಇಲ್ಲ, ನಾನು ಏನೇ ಕೊಟ್ಟರು ಸುಮ್ಮನೆ ತಿಂತಾರೆ. ನಂಗೆ ಅದು ಒಂದು ಖುಷಿ ಆಗುತ್ತೆ. ಸೊ ಇಲ್ಲಿ ನಮ್ಮಮ್ಮಗೂ ಹಾಗೆ ಸರ್ವ್ ಮಾಡಿಕೊಟ್ಬಿಟ್ಟು, ಸೊ ಅದಾದಮೇಲೆ ನನಗಂತೂ ತುಂಬ ಅಂದರೆ ತುಂಬ ಡಿಸಪಾಯಿಂಟ್ ಆಯಿತು. ಯಾಕಂತಂದರೆ ನಾನು ತುಂಬ ಅಂದರೆ ಇಷ್ಟಪಟ್ಟು ತರಿಸಿದ್ದೆ. ರಾಘವೇಂದ್ರ ಸ್ವಾಮಿಯವ್ರ ಫೋಟೋ ಮುಂದೆ ತುಂಬ ಚೆನ್ನಾಗಿ ಕಾಣುತ್ತೆ ಲೈಟಿಂಗ್ಸ್ ಅಂತ ಹೇಳ್ಬಿಟ್ಟು ಒಂದು ಸ್ಟ್ಯಾಂಡು ಮತ್ತು ಲೈಟಿಂಗ್ಸ್ ಎರಡೂ ತರಿಸಿದ್ದೆ. ಒಂದು ಲೈಟು ಚೆನ್ನಾಗಿದೆ ಮತ್ತು ಇನ್ನೊಂದು ಡ್ಯಾಮೇಜ್ ಆಯಿತು. ನಾನು ತುಂಬ ಅಂದರೆ ತುಂಬಾ ಟ್ರಸ್ಟ್ ಮಾಡ್ತಿದ್ದೆ Meeshoನ. ಬಟ್ ನಾನು ಯಾವಾಗಲೂ ತರಿಸ್ದಾಗ್ಲೂ ಯಾವುದೂ ಡ್ಯಾಮೇಜ್ ಅನ್ನೋದಿರಲಿಲ್ಲ. ಯಾವಾಗೋ ಒಂದು 3 ಇಯರ್ಸ್ ಬ್ಯಾಕ್ ಒಂದು ಡ್ಯಾಮೇಜ್ ಪೀಸ್ ಬಂದಿತ್ತು. ಬಟ್ ಅದಾದ ಮೇಲೇ ಇದೇ ನನಗೆ ತುಂಬ ಬೇಜಾರು ಅನಿಸಿದ್ದು. ಯಾಕಂತಂದರೆ ನಾನು ತುಂಬಾ ಇಷ್ಟಪಟ್ಟಿದ್ದೆ ಇದನ್ನು. ಸೊ ಸಿಕ್ಕಾಪಟ್ಟೆ ಬೇಜಾರಾಯಿತು. ಸೊ ಅದಾದಮೇಲೆ ಅದನ್ನು ರಿಟರ್ನಿಗೆ ಹಾಕ್ಬಿಟ್ಟು ಬಂದಿಲ್ಲಿ ನಾನು ಟಿಫನ್ ತಿಂದ್ಕೊಂಡು ಇವಳಿಗೆ ಕಾಲ್ ಮಾಡಿ ಅಣ್ಣನ ಹತ್ರ ಮಾತಾಡುವಾಗ ಅವಳು ಹೇಳ್ತಿದ್ದಾಳೆ, ನಿಂಗೆ ಬುದ್ಧಿ ಇಲ್ಲ ಬುದ್ಧಿ ಇಲ್ಲ, ಯಾಕೆ ತರಿಸ್ಕೊಂಡೆ ಅಂತ ಹೇಳ್ತಿದ್ದಾಳೆ. ಸೊ ಅವಳಿಗೂ ಗೊತ್ತಾಗಿದೆ ನೋಡಿ ಯಾವ ಟೈಮಿಗೆ ಏನು ಮಾತಾಡಬೇಕು ಅಂತ. ಬಟ್ ಆದರೆ ಅವಳಿಗೆ ಇನ್ನೂ ಮಾತು ಅಷ್ಟಕ್ಕಷ್ಟೇ ಬರೋದಿಲ್ಲ. ನಾವೇನಾದರೂ ಕೇಳಿದ್ರೆ ಪಟ್ಟಂತ ಅದಕ್ಕೆ ಅವಳಿಗೆ ಏನು ಅನಿಸುತ್ತೋ ಅದನ್ನು ರಿಟರ್ನ್ ಕೊಡೋದನ್ನ ಅಭ್ಯಾಸ ಮಾಡ್ಕೊಂಡಿದ್ದಾಳೆ. ಸಿಕ್ಕಾಪಟ್ಟೆ ಅಂದರೆ ಚೂಟಿ ಅಂದರೆ ಚೂಟಿದ್ದಾಳೆ. ಸೊ ನಾವೇನೇ ಹೇಳಿದ್ರು ಅವಳು ಪಟ್ಟಂತ ಕ್ಯಾಚ್ ಮಾಡ್ಕೊತಾಳೆ. ನಂಗೆ ಇವಳಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾಕಂತಂದರೆ ಈಗಿನ ಕಾಲದಲ್ಲಿ ಅಮ್ಮ ಅಂತ ಹಚ್ಕೊಳ್ಳೋದು ತುಂಬ ಕಮ್ಮಿ. ಇವಳಂತೂ ನನ್ನ ತುಂಬ ಹಚ್ಕೊಂಡಿದ್ದಾಳೆ. ನಾನು ಹೋಯ್ತಂತಂದರೆ ರಿಟರ್ನ್ ಬರುವಾಗಂತೂ ಇವಳು ಮಲ್ಕೊಂಡ್ಮೇಲೆ ನಾನು ಬರಬೇಕು, ಹಾಗಾಗಿರುತ್ತೆ ನನ್ನ ಪರಿಸ್ಥಿತಿ. ಸೊ ರಿಟರ್ನ್ ಬಂದ ಮೇಲೂ ಕೂಡ ಇವಳ ಕ್ಲಾಸಸ್ಸು ನನಗೆ ಇದ್ದಿದ್ದೇನೆ. ಸೊ ಇವಳು ಒಂದು ಅಭ್ಯಾಸ ಮಾಡ್ಕೊಂಡು ಬಿಟ್ಟಿದ್ದಾಳೆ, ಏನಂತಂದರೆ ಅವ್ರ ಫೋನ್ ಆಗಲಿ ಯಾವುದಾದ್ರೂ ಎತ್ಕೊಂಡ್ಬಿಟ್ಟು ನಂದು ಟಾಪಲ್ಲೇ ಇರುತ್ತೆ ನಂಬರು. ಸೊ ಎತ್ಬಿಟ್ಟು ಅವಳೇ ಕಾಲ್ ಮಾಡಿ ವಿಡಿಯೋ ಕಾಲಿಗೆ ಇದು ಮಾಡ್ಕೊಂಬಿಟ್ಟು ಅವಳು ಏನು ಬಾಯಿಗೆ ಬರುತ್ತೋ ಅದನ್ನೆಲ್ಲ ಕ್ಲಾಸ್ ತೊಗೊತಾಳೆ. ಅವಳಿಗೆ ಸಮಾಧಾನ ಮಾಡಿ ಕೂಲ್ ಮಾಡೋಷ್ಟೊತ್ತಿಗೆ ನನಗಂತೂ ಸಾಕಾಗ್ಬಿಡುತ್ತೆ. ಮಕ್ಳಿಗಿಂತ ದೊಡ್ಡೋರಿಗಿಂತ ಮಕ್ಳನ್ನ ಸಮಾಧಾನ ಮಾಡೋದು ಅಂತ ಇರುತ್ತಲ್ಲ, ಅದು ತುಂಬ ಅಂದರೆ ತುಂಬಾ ಕಷ್ಟ. ಸೊ ಇವಾಗಲೇ ಇವಳು ಹಿಂಗಿದ್ದಾಳೆ, ಇನ್ನು ಮುಂದೆ ದೊಡ್ಡವಳಾದ್ಮೇಲೆ ಇನ್ನು ಹೇಗೆಲ್ಲ ಇರ್ತಾಳೆ ಅಂತ ನನಗಂತೂ ಒಂದೊಂದು ಸರಿ ಅನಿಸುತ್ತೆ. ಸೊ ನೋಡಿ, ಇದಾಗಿತ್ತು ನನ್ನ 2 days continuation vlog. So ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all and bye.